ಇಪ್ಪತ್ತಾರು ವರ್ಷಗಳ ಬಳಿಕ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. Jayanagar ಪೊಲೀಸರಿಂದ Gulab Khan ಅನ್ನ Arrest ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಜನವರಿ ಇಪ್ಪತ್ತರಂದು Gulab Khan ಸರಗಳ್ಳತನ ನಡೆಸಿದ್ದ. ಇಪ್ಪತ್ತಾರು ವರ್ಷಗಳಿಂದ ಪೊಲೀಸರಿಗೆ ಈತ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ. Jayanagar ದ ಐದನೇ ಬ್ಲಾಕ್ನಲ್ಲಿ ಸರಗಳ್ಳತನ ನಡೆದಿತ್ತು. ಶ್ರೀಮತಿ ವಸಂತ ಎಂಬುವರ ಸರವನ್ನ ಈತ ಕಳ್ಳತನ ಮಾಡಿದ್ದ. ಕೋರ್ಟ್ ಕೇಸ್ ಮುಚ್ಚಿ ಹಾಕಲು ಸಿದ್ಧತೆ ಮಾಡಲಾಗಿತ್ತು. ಆದರೆ ರಾಮನಗರದಲ್ಲಿ ಸರಗಳ್ಳತನ ಮಾಡಿದಂತಹ Gulab Khan ಅನ್ನ ಇದೀಗ Arrest ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್ ನೇರ ಸಂಪರ್ಕದಲ್ಲಿ. ಎಸ್ ಜಗದೀಶ್, ಒಂಥರ ವಿಭಿನ್ನ ಪ್ರಕರಣ ಇದು. ಸುಮಾರು ಇಪ್ಪತ್ತಾರು ವರ್ಷಗಳ ಬಳಿಕ ಈತನನ್ನ ಬಂಧಿಸಿದ್ದಾರೆ. ಹೇಗ್ ಸಿಕ್ಕಾಕೊಂಡ ಇದೀಗ?
ಖಂಡಿತ ಶುಭ, ಈ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಆರೋಪಿಗೆ ಇಪ್ಪತ್ನಾಲ್ಕು ವರ್ಷ ಆಗಿರುತ್ತೆ. ಆದ್ರೆ ಈಗ ಆತ ಬಂಧನವಾಗುವಂತಹ ಸಂದರ್ಭದಲ್ಲಿ ಆತನಿಗೆ ಐವತ್ತು ವರ್ಷ ಆಗಿರುತ್ತೆ. ಜೊತೆಗೆ ರಾಮನಗರದಲ್ಲಿ ಒಂದು ಸಣ್ಣ ಕೆಲಸವನ್ನ ಮಾಡ್ಕೊಂಡು ಆತ ಏನೇ ಜನಸಾಮಾನ್ಯರಂತೆ ಏನ್ ಆತ ಜೀವನ ಮಾಡ್ಬೋದು ಆ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದ. ಆದ್ರೆ ಈ ಪ್ರಕರಣ ನಡೆದಿರುವಂತದ್ದು ಏನು ಇಪ್ಪತ್ತ ಆರು ವರ್ಷಗಳ ಹಿಂದೆ Jayanagar ದಲ್ಲಿ ನಡೆದಿರುತ್ತೆ. ಗುಲಾಮ ಆಗ ಏನು ಇಪ್ಪತ್ನಾಲ್ಕು ವರ್ಷದ ವ್ಯಕ್ತಿ ಇರ್ತಾನೆ. ಆ ಸಂದರ್ಭದಲ್ಲಿ ಒಂದು ಚೈನ್ ಸ್ನ್ಯಾಚ್ ಪ್ರಕರಣವನ್ನು ಕೂಡ ಆತ ಮಾಡಿರ್ತಾನೆ. ಆ ಪ್ರಕರಣ ಸಂಬಂಧವಾಗಿ Jayanagar Police ಠಾಣೆಯಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿರುತ್ತೆ. ಅದಾದ ಬಳಿಕವಾಗಿ ಆತ ಊರು ಬಿಟ್ಟಿರ್ತಾನೆ. ಜೊತೆಗೆ ಈ ಪ್ರಕರಣದ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸಿಕ್ಕಂತಹ ಏನೊಂದು ಮಾಹಿತಿಗಳೇನಿರ್ತವೆ ಅದು ಎಲ್ಲೋ ಒಂದು ಕಡೆ ಆರೋಪಿಯ ಪತ್ತೆಗೆ ಆ ಸುಲಭವಾಗಿರಲ್ಲ. ಅದಾದ ಬಳಿಕವಾಗಿ ನಂತರದಲ್ಲಿ ಮುಂದಿನ ಪ್ರಕ್ರಿಯೆಯಾಗಿ ಪ್ರಕರಣವನ್ನ ಇಲ್ಲಿ ಆರೋಪಿ ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕ್ಲೋಸ್ ಮಾಡುವಂತ ಒಂದು ಪ್ರಕ್ರಿಯೆಗೆ ಕೂಡ ಪೊಲೀಸರು ಮುಂದಾಗಿರ್ತಾರೆ. ಇನ್ನು ಇದಾದ ಬಳಿಕವಾಗಿ ಪ್ರಕರಣದ ಮರು ತನಿಖೆ ಮಾಡುವಂತ ನಿಟ್ಟಿನಲ್ಲಿ ಇನ್ನೇನ್ ಕ್ಲೋಸ್ ಮಾಡುವ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಮತ್ತೆ ಈ ಪ್ರಕರಣವನ್ನ ಮರುಪರಿಶೀ ಮರು ಮರುಪರಿಶೀಲನೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆರೋಪಿಯ ಗುರುತು ಕೂಡ ರಾಮನಗರದಲ್ಲಿ ಪತ್ತೆಯಾಗುವಂತದ್ದು. ಬಳಿಕವಾಗಿ Jayanagar ಪೊಲೀಸರು ರಾಮನಗರಕ್ಕೆ ತೆರಳಿ ಆತನನ್ನ ಬಂಧಿಸಿರುವಂತ ಒಂದು ಆ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. ಶುಭ.
ಧನ್ಯವಾದ ಜಗದೀಶ್ ತಮ್ಮೆಲ್ಲ ಮಾಹಿತಿಗೆ.